ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, BDA villa ಮಾರಾಟಕ್ಕೆ ಸಿದ್ಧವಾಗಿರುವಂತಹ ಮನೆಗಳು ಈಗ ರೆಡಿ ಆಗಿದಾವಂತೆ. ಸುಮಾರು 322 ಮನೆಗಳು ನಿರ್ಮಾಣ ಆಗಿದ್ದಾವೆ. ಫ್ರೆಂಡ್, ಇದು ಯಾವ ಜಾಗ ಅಂತ ಅಂದರೆ ನೆಲಮಂಗಲ ಹತ್ತಿರ ಇರುವಂತಹ ಹುಣ್ಣಿಗೆರೆ, ಫ್ರೆಂಡ್, ತುಮಕೂರು ರಸ್ತೆಯಲ್ಲಿ ಬರುವಂತಹ ಒಂದು ನೆಲಮಂಗಲ. ಅದ್ರ ಒಳಗಡೆ ಒಂದು 3 ಕಿಲೋಮೀಟ್ರ್ ಒಳಗಡೆ ಹೋದರೆ ಹುಣ್ಣಿಗೆರೆ ಅಂತ ಸಿಗುತ್ತೆ. ಅಲ್ಲಿ BDAರು ವಿಲ್ಲಾರು 3 BHK, 4 BHK ಮತ್ತು 1 BHK ಇಲ್ಲಿ ಸಂಪೂರ್ಣವಾಗಿ ಕೆಲಸ ಎಲ್ಲ ಮುಗ್ದಿದೆ. ನಿಮಗೆ ಸಾಕಷ್ಟು ಒಂದು ಎರಡು ಸಾರಿ ವಿಡಿಯೋ ತೋರಿಸಿರೋದ್ರ ಬಗ್ಗೆ ಸದ್ಯಕ್ಕೆ ನಿಮಗೆ ಈ ಸ್ಕ್ರೀನ್ ಮೇಲೂ ನಿಮಗೆ ತೋರಿಸ್ತಾ ಇದ್ದೀನಿ. ಈಗೇನು BDA 3 BHK ಮತ್ತು 4 BHKದು ನಾನು ಮಾತ್ರ ವಿಡಿಯೋ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್, ಈಗ ಸಿದ್ಧವಾಗಿರುವಂತೆ ಏನೋ 3 BHK ಮತ್ತು 4 BHKದು ಮಾರ್ಚ್ ಮೊದಲ ವಾರದಲ್ಲಿ ಮಾರಾಟಕ್ಕೆ ಸಿದ್ಧವಿದೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, 3 BHK ಎಷ್ಟಾಗುತ್ತೆ ಮತ್ತು 4 BHK ಎಷ್ಟಾಗುತ್ತೆ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ನೋಡಿ, ಈ 3 BHK ಮತ್ತು 4 BHK villa ಅವರು ನಿರ್ಮಾಣ ಮಾಡಿದಾರಂತೆ. 3 BHK total 150 ಇದ್ದಾವೆ. ಅದೇ ಥರ 4 BHK total 170 ಇದ್ದಾವೆ. ಇಲ್ಲಿ BDA ಅಧಿಕಾರಿಗಳು ತಿಳಿಸಿದಾರಂತೆ. ಫ್ರೆಂಡ್, ಇವು ರೇಟ್ ಬಗ್ಗೆ ನಿಮಗೆ ಒಂದು ತಿಳಿಸಿದ್ದಾರೆ. ಇದು ರೇಟ್ ಅಂದಾಜು ಬಗ್ಗೆ ಅಂತ ತಿಳಿಸಿದ್ದಾರೆ. ಈಗ 3 BHK ಎಷ್ಟು ರೇಟ್ ಆಗುತ್ತೆ ಅಂತ ನೋಡೋಣ. 3 BHKಗೆ ಅಂದಾಜು 95 ಲಕ್ಷದಿಂದ 1 ಕೋಟಿ 5 ಲಕ್ಷ. ಫ್ರೆಂಡ್, ನಿಮಗೆ 3 BHK ಇಲ್ಲಿ ಏನು ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನಾನು ಮನೆಗಳು, ಅದು ಮಿನಿಮಮ್ 95 ಲಕ್ಷದಿಂದ ಸ್ಟಾರ್ಟ್ ಆಗಿ 1 ಕೋಟಿ 5 ಲಕ್ಷ ರೂಪಾಯಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ 3 BHKದು ಫ್ಲಾಟು. ಅದೇ ಥರ ನಿಮಗೆ 1 BHದು ನಿಮಗೆ ತೋರಿಸ್ತಾ ಇದ್ದೀನಿ. ಸಾರಿ, 4 BHKಗೆ ಹೇಳ್ತೀನಿ. 4 BHದು ಎಷ್ಟು ಇರಬೇಕು ಅಂತ ನಿಮಗೆ ತಿಳಿಸ್ತೀನಿ. 4 BHKಗೆ ವಿಲ್ಲಾ ಅಂದಾಜು ಮಾಡಿರೋದು ಇದು 1 ಕೋಟಿ 25 ಲಕ್ಷದಿಂದ 1 ಕೋಟಿ 35 ಲಕ್ಷ ರೂಪಾಯಿ 4 BHK. ಅಂದರೆ 4 ರೂಮ್ ಇರುವಂಥ ಒಂದು ಮನೆ. ಇದು ಅಂದಾಜು 1 ಕೋಟಿ 25 ಲಕ್ಷ, 1.35 ಲಕ್ಷ ಒಳಗೆ ಇದು ಆಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇದು ನಿಮಗೆ ತಿಳಿಸ್ತಾ ಇರೋದು ಅವರು BDA ಅಧಿಕಾರಿಗಳು ಅಂದಾಜು ಇಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಅದರೊಳಗೆ ಕಮ್ಮಿ ಆಗ್ಬೋದು, ಬಟ್ ಅಂತೂ ಕಮ್ಮಿ ಅಂತೂ ಅಷ್ಟು ಆಗಲ್ಲ. ಬಟ್ ಅವ್ರು ತಿಳಿಸ್ತಾ ಇರೋದು 3 BHK ಮನೆಗಳಿಗೆ 95 ಲಕ್ಷದಿಂದ 1 ಕೋಟಿ 5 ಲಕ್ಷ ರೂಪಾಯಿ ಆಗುತ್ತೆ. ಅದೇ 4 BHKಗೆ 1 ಕೋಟಿ 25 ಲಕ್ಷ ಮತ್ತು 1 ಕೋಟಿ 35 ಒಳಗಡೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇದು 1 BHK flat ಎಷ್ಟಾಗುತ್ತೆ? ಇಲ್ಲಿ ನೋಡಿ, ಇಲ್ಲಿ 1 BHK flat ಸಹ ಕಟ್ಟಿದ್ದಾರೆ. ಯಾಕೆಂದರೆ 1 BHKಯಲ್ಲಿ ಇರುವಂಥ ಕೆಲಸಗಾರರಿಗೆ, ಅಂದರೆ ಡ್ರೈವರ್, ಕಾರ್ ಡ್ರೈವರ್ ಆಗಿರ್ಬೋದು, ಮನೆ ಕೆಲಸ ಮಾಡೋ ಅಂಥವ್ರಿಗೆ ಇಲ್ಲಿ 1 BHA ಹತ್ರದಲ್ಲೇ ಇಲ್ಲಿ ಕಟ್ಟಿದ್ದಾರೆ. 1 BHA ಕಟ್ಟಿರೋ ಅಂಥವ್ರು ಅದು ರೇಟ್ ಎಷ್ಟು? ಯಾಕೆಂದರೆ ಇಲ್ಲಿ ಎಲ್ಲರೂ ಏನೋ ಇಲ್ಲಿರ್ತಾರೆ, ಅವ್ರು ಕಾರ್ ಡ್ರೈವರ್ಸ್ ಆಗಿರ್ಬೋದು, ಮನೆ ಕೆಲಸದಾರಾಗಿರ್ಬೋದು, ಇಂಥ ಕೆಲಸಕ್ಕೆ ಉಪಯೋಗಕ್ಕಾಗಬೇಕು ಅಂತ ಇಲ್ಲಿ ಸದ್ಯದಲ್ಲೇ ಅದನ್ನು 1 BHA ಪಕ್ಕದಲ್ಲೇ ಸಹ ಕಟ್ಟಿದ್ದಾರೆ. ಫ್ರೆಂಡ್, ಅದಕ್ಕೆ ಎಷ್ಟು ಅಂತ ಅಂದಾಜು ಅವ್ರು ತಿಳಿಸ್ತಾ ಇರೋದು 14 ಲಕ್ಷ ರೂಪಾಯಿ ತಿಳಿಸ್ತಾ ಇದ್ದಾರೆ. ಅಂದರೆ 1 ಲಕ್ಷ 1 BHA ಫ್ಲಾಟ್ಗೆ 14 ಲಕ್ಷ ರೂಪಾಯಿ ಅವ್ರಿಗೆ ಕೆಲಸಗಾರರಿಗೆ, ಡ್ರೈವರ್ ಕೆಲಸಗಾರರಿಗೆ ಮತ್ತು ಕೆಲಸ ಮಾಡೋ ಅಂಥವ್ರಿಗೆ ಇಲ್ಲಿ 14 ಲಕ್ಷ ರೂಪಾಯಿ 1 BHA flat ಇಲ್ಲಿ ಹೇಳ್ತಾರೆ. ಫ್ರೆಂಡ್, ಇಷ್ಟು ಏನು ಹುಣ್ಣಿಗೆರೆ ವಿರ್ಲಾ ಮತ್ತು BDA ನಿರ್ಮಾಣ ಮಾಡ್ತಿರುವಂತಹ ಒಂದು ಫ್ಲ್ಯಾಟು, ಅಂದರೆ 1 BHA ಆಗಿರ್ಬೋದು, 3 BHA ಆಗಿರ್ಬೋದು, 4 BHA ಆಗಿರ್ಬೋದು, ಇಲ್ಲಿ ಇಷ್ಟು ರೇಟ್ ಇಲ್ಲಿ ಕೊಟ್ಟಿದ್ದಾರೆ. ಫ್ರೆಂಡ್, ಅಂದಾಜು ಪ್ರಕಾರ ಇದು ಸದ್ಯಕ್ಕೆ ಏನು ಹುಣ್ಣಿಗೆರೆಯಲ್ಲಿ ಮಾಡಿದ ಇದು ಪುನೀತ್ ರಾಜ್ಕುಮಾರ್ ಬಡಾವಣೆ ಅಂತಲೂ ಸಹ ಹಿಂದೆಯೇ ಹೇಳಿದರು, ಪುನೀತ್ ರಾಜ್ಕುಮಾರ್ ಬಡಾವಣೆ ಅಂತ ಹೆಸರು ಇಡ್ತೀವಿ ಅಂತ. ಸದ್ಯಕ್ಕೆ ಈಗ ನಿಮಗೆ ಇಷ್ಟು ಮಾಹಿತಿ ನಿಮಗೆ ಕೊಡ್ತೀನಿ. ಫ್ರೆಂಡ್, ಏನು 3 BHA ಆಗಿರ್ಬೋದು, 4 BHA ಆಗಿರ್ಬೋದು, 1 BHA ಇಲ್ಲಿ ಸದ್ಯದಲ್ಲಿ ನಿರ್ಮಾಣ ಆಗ್ತಿದ್ದಾವೆ. ನಿಮಗೆ ನಾನು ಸಾಕಷ್ಟು ವೀಡಿಯೋದಲ್ಲಿ, ನಮ್ಮ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇರುತ್ತೆ 1 BHAದು. ಅಲ್ಲ ಸಾರಿ, 1 BHA ನಮ್ಮ ಹತ್ರ ಇಲ್ಲ, 3 BHA, 4 BHAದು ಈ ಥರನೇ ಡಿಸೈನ್ ಇರುತ್ತೆ. ಏನು ಕೆಳಗಡೆ ಹಾಲು, ಒಂದು ಬೆಡ್ರೂಮು, ಅದೇ ಥರ ದೇವ್ರ ರೂಮು, ಈ ಕಿಚನ್ ರೂಮ್ ಇರುತ್ತೆ. ಮೇಲ್ಗಡೆ ಒಂದು ಸದ್ಯದಲ್ಲಿ ಅಲ್ಲೊಂದು 2 ರೂಮ್ ಇರ್ತವೆ. ಫ್ರೆಂಡ್, ಇಲ್ಲಿ ವೀಡಿಯೋದಲ್ಲೆಲ್ಲ ನಿಮಗೆ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನೋಡಿ, ಆಸಕ್ತಿ ಇರೋ ಅಂಥವ್ರು ತರ್ಬೋದು ಅಂತ ಹೇಳ್ಬೋದು. ಸದ್ಯಕ್ಕೆ ರೇಟು ಇಷ್ಟಿದೆ. 3 BHA flat 95 ಲಕ್ಷದಿಂದ 1 ಕೋಟಿ 5 ಲಕ್ಷ ರೂಪಾಯಿ. ಅದೇ 4 BHA flat 1 ಕೋಟಿ 25 ಲಕ್ಷದ 1.35 ಲಕ್ಷವರೆಗೆ ಇದೆ. ಅದೇ ಥರ 1 BHAದು ನಿಮಗೆ 14 ಲಕ್ಷ ರೂಪಾಯಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂದಾಜು ಇದು BDA ಅಧಿಕಾರಿಗಳು ಒಂದು ಅಂದಾಜು ರೇಟು ಅಂತ ತಿಳಿಸಿದ್ದಾರೆ ಅಂತ ನಿಮಗೆ ತಿಳಿಸ್ಬೋದು. ಒಟ್ಟಿನಲ್ಲಿ ಮಾರ್ಚು ಮೊದಲ ವಾರದಲ್ಲಿ ಇದು ಮಾರಾಟಕ್ಕೆ ಸಿದ್ಧವಿದೆ ಅಂತ ತಿಳಿಸಿದ್ದಾರೆ. BDA ಅಧಿಕಾರಿಗಳು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಸದ್ಯಕ್ಕೆ ಅಂತ ನಿಮಗೆ ಇಷ್ಟು ತಿಳಿಸೋಕ್ಕೆ ನಾನು ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನೋಡಿ ಒಂದು ಸರಿ ಯಾವ ಥರ ಇದೆ ಅಂತಲೂ ಫುಲ್ ಸ್ಕ್ರೀನಲ್ಲಿ ತೋರಿಸ್ತೀನಿ.